ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಆಡಳಿತ ಕನ್ನಡದಲ್ಲಿ ಒಂದು ಮುಖ್ಯವಾದ ಭಾಗ ಕಂಪ್ಯೂಟರ್ ಮತ್ತು ಕನ್ನಡ ಲೋಕ. ಕಂಪ್ಯೂಟರ್ ಮತ್ತು ಕನ್ನಡದ ಲೋಕದಲ್ಲಿ ಇವತ್ತು ನಾವು ವಿಂಡೋಸ್ 98, ವಿಂಡೋಸ್ 98ರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವ. ಮೊದಲಿಗೆ ಕಂಪ್ಯೂಟರ್ ಎನ್ನುವಂಥದ್ದು. ಕಂಪ್ಯೂಟರ್ ಎನ್ನುವುದು ಒಂದು ಗಣಕಯಂತ್ರ. ಇದರ ಉಪಯೋಗ ಸಾಫ್ಟ್ವೇರ್ಗಳನ್ನು ಉತ್ಪಾದಿಸುವ ಮತ್ತು ಪ್ರೋಗ್ರಾಮ್ಗಳನ್ನು ದಾಖಲಿಸುವುದಾಗಿದೆ. ಆದರೆ ಇಂದು ಕಂಪ್ಯೂಟರ್ನಲ್ಲಿ ಮಾನವನು ತನಗೆ ಬೇಕಾದ ಎಲ್ಲವನ್ನು ಕೂಡ ದಾಖಲಿಸಬಹುದು. ಮಾತ್ರವಲ್ಲ, ಪ್ರಪಂಚದ ಯಾವುದೇ ಮೂಲೆಯಲ್ಲಿರುವ ವ್ಯಕ್ತಿಯೊಂದಿಗೆ ಸಂವಹನ ಮಾಡಬಲ್ಲ ಬಹು ಉಪಯೋಗಿ ತಂತ್ರಜ್ಞಾನವಾಗಿದೆ. ಸಾಫ್ಟ್ವೇರ್ಗಳನ್ನು ಬಳಸಿ ಗಣಿತಶಾಸ್ತ್ರದ ಬಹುದೊಡ್ಡ ಲೆಕ್ಕಗಳನ್ನು ಮಾಡಿ ಕ್ಷಣ ಮಾತ್ರದಲ್ಲಿ ನಮ್ಮ ಮುಂದಿರಿಸುವ ದೈತ್ಯ ಶಕ್ತಿ ಕಂಪ್ಯೂಟರ್ಗಿದೆ. ಪ್ರಪಂಚದ ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವ್ಯಕ್ತಿ, ಸ್ಥಳ ಇತ್ಯಾದಿಗಳ ವಿವರಗಳು ನಮ್ಮ ಮನೆಯೊಳಗೆ ಲಭ್ಯವಾಗುತ್ತದೆ. ಕೂತಲ್ಲಿಂದಲೇ ತಡೆಯುವ ಸೌಕರ್ಯ ಲಭ್ಯವಿರುವುದು ಈ ಕಂಪ್ಯೂಟರ್ನಿಂದ. ವಿಂಡೋಸ್ 98ರಲ್ಲಿ ನಾವು ಯಾವುದರ ಬಗ್ಗೆ ತಿಳಿತಾ ಇದ್ದೇವೆ ಅಂತ ಹೇಳಿದರೆ, ವಿಂಡೋಸ್ 98 ಇಂದು ಗಣಕ ಬಳಕೆಯಲ್ಲಿ ಜನಪ್ರಿಯವಾಗಿರುವಂತಹ ಕಾರ್ಯಾಚರಣೆಯ ವ್ಯವಸ್ಥೆ, ಅದು ಆಪರೇಟಿಂಗ್ ಸಿಸ್ಟಮ್. ಇದನ್ನು ಅಮೇರಿಕಾದ ಮೈಕ್ರೋಸಾಫ್ಟ್ ಸಂಸ್ಥೆಯವರು ಅಭಿವೃದ್ಧಿಪಡಿಸಿದ್ದಾರೆ. ಮೈಕ್ರೋಸಾಫ್ಟ್ ಕಂಪನಿ ಅಮೇರಿಕಾದವರು ಇದನ್ನು ಅಭಿವೃದ್ಧಿಪಡಿಸಿದ್ದಾರೆ. ಇಂದಿಗೂ ಸಾಕಷ್ಟು ಜನಪ್ರಿಯವಾಗಿರುವಂತಹ DOS, DOS, DOS ಕಾರ್ಯಾಚರಣೆ ವ್ಯವಸ್ಥೆಯು ಕೂಡ ಇದೇ ಸಂಸ್ಥೆಯ ಬಳವಳಿಯಾಗಿದೆ. ಡಾಸ್ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ಕಾರ್ಯನಿರ್ವಹಿಸುವಾಗಲೂ ಕೂಡ ಉದ್ದುದ್ದವಾದ ಆದೇಶಗಳನ್ನು ಬೆರಳಚ್ಚು ಮಾಡಬೇಕಾಗುತ್ತಿತ್ತು. ಬಳಕೆದಾರನು ಪ್ರತಿ ಒಂದು ಆದೇಶವನ್ನು ಅದರ ವಿವಿಧ ಸ್ವರೂಪಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾಗಿತ್ತು. ಈ ಹೊಸ ವಿಂಡೋಸ್ ವ್ಯವಸ್ಥೆಯಲ್ಲಿ ಗಣಕದ ತೆರೆಯ ಮೇಲೆ ಒಂದು ವಿಶಿಷ್ಟ ರೀತಿಯಲ್ಲಿರುವ ಆಯತಾಕಾರದ ತೆರೆಯ ಚಿತ್ರ ಕಾಣಿಸಿಕೊಂಡು ಅದರೊಳಗೆ ನಿರ್ದಿಷ್ಟ ಮಾಹಿತಿಯನ್ನು ಪ್ರದರ್ಶಿಸಲಾಗ್ತದೆ. ಆಂಗ್ಲ ಭಾಷೆಯಲ್ಲಿ ಇಂತಹ ತೆರೆಗಳನ್ನು ಗಣಕದೊಳಗಿರುವ ಮಾಹಿತಿಯನ್ನು ನೋಡಲು ಅವಕಾಶ ನೀಡು ಕಿಟಕಿಗಳು ಎಂಬ ಅರ್ಥದಲ್ಲಿ ಹೇಳ್ತೇವೆ ವಿಂಡೋಸ್. ವಾಸ್ತವವಾಗಿ ಗಣಕದ ಭಾಗವಾದ ಕಾರ್ಯಾಚರಣೆ ವ್ಯವಸ್ಥೆಯ ತಂತ್ರಾಂಶವೇ ಮಾಹಿತಿಯನ್ನು ಸೂಕ್ತ ರೂಪದಲ್ಲಿ ಬಳಕೆದಾರರು ಪ್ರದರ್ಶಿಸುತ್ತಿರುವುದರಿಂದ ವಿಂಡೋಸ್ ಪದಕ್ಕೆ ರೂಪಾಂತರವಾಗಿ ತೆರೆ ಎಂಬ ಪದವನ್ನು ಬಳಸಲಾಗುತ್ತಿದೆ.
ಮಾಹಿತಿ ತೆರೆಯ ಮೇಲೆ ಹೆಸರಿನ ಪಟ್ಟಿಯಿದ್ದು ಇದರಲ್ಲಿ ಸಂಬಂಧಿಸಿದ ಗಣಕ ಅನ್ವಯದ ಹೆಸರು ಇರುತ್ತದೆ. ಇದರ ಕೆಳಗಿರುವ ಕ್ರಿಯಾಪಟ್ಟಿಯಲ್ಲಿ ಸಾಮಾನ್ಯವಾಗಿ ಎಲ್ಲ ಗಣಕ ಬಳಕೆದಾರರು ಬಳಸುವ ಕ್ರಿಯೆಗಳನ್ನು ಸೂಕ್ತ ಗುಂಪುಗಳಾಗಿ ವಿಂಗಡಿಸಿ ಅವುಗಳ ಹೆಸರನ್ನು ತೋರಿಸಿರುತ್ತಾರೆ. ಕ್ರಿಯಾಪಟ್ಟಿಯ ಕೆಳಗೆ ಚಿತ್ರಗಳ ಐಕಾನ್ ರೂಪದಲ್ಲಿಯೂ ಕೆಲವು ಟಾಸ್ಕ್ ಕಮಾಂಡ್ಸ್ ಕ್ರಿಯಾದೇಶಗಳು ಇವೆ. ಸಾಮಾನ್ಯವಾಗಿ ಇವುಗಳನ್ನು ಸಲಕರಣೆ ಟೂಲ್ಸ್ ಅಂತ ಕರೆಯುತ್ತಾರೆ. ಅನ್ವಯವನ್ನು ಬಳಸಿ ನೀವು ಕಾರ್ಯನಿರ್ವಹಿಸುವಾಗ ನೀವು ಹಿಂದಿನ ಡಾಸ್ ವ್ಯವಸ್ಥೆಯನ್ನು ಆದೇಶಗಳನ್ನು ನೆನಪಿನಲ್ಲಿಟ್ಟುಕೊಂಡು ಬೆರಳಚ್ಚು ಮಾಡಬೇಕಾಗಿಲ್ಲ. ಮೊದಲು ಒಂದು ಟೈಪ್ ಮಾಡಬೇಕಿತ್ತು, ಬೆರಳಚ್ಚು ಮಾಡಬೇಕಿತ್ತು. ಆದರೆ ಈಗ ವಿಂಡೋಸ್ ತೆರೆಗಳೆಲ್ಲ ಇರೋದರಿಂದ ನಾವು ಸ್ಕ್ಯಾನ್ ಎಲ್ಲ ಮಾಡ್ತೇವೆ. ಆವಾಗ ಅದು ಎಲ್ಲವನ್ನು ಕೂಡ ನಮಗೆ ತಿಳಿಸ್ಕೊಡ್ತದೆ. ಕ್ರಿಯಾಪಟ್ಟಿಯಲ್ಲಿರುವ ಹೆಸರನ್ನು ಇಲ್ಲವೇ ಸೂಕ್ತ ಚಿತ್ರಣವನ್ನು ಕ್ರಿಯಾಶೀಲಗೊಳಿಸುವುದರಿಂದ ಕಾರ್ಯನಿರ್ವಹಿಸಬಹುದು. ಆರಂಭದಲ್ಲಿ ಈ ಹೆಸರು ಮತ್ತು ಚಿತ್ರಗಳು ಅಪರಿಚಿತವಾಗಿರಬಹುದು. ಆದರೆ ಸಂದರ್ಭ ಸೂಚಿತವಾದ ಹೆಸರುಗಳು, ಕ್ರಿಯೆಗೆ ಸೂಕ್ತವಾದ ಸಲಕರಣೆಯ ಚಿತ್ರವನ್ನೇ ಚೌಕದ ಮೇಲೆ ಹೊಂದಿರುವ ಚಿತ್ರಗಳು ನಿಮಗೆ ಪರಿಚಿತವಾಗಲು ಹೆಚ್ಚಿನ ಸಮಯ ಬೇಕಾಗಿಲ್ಲ. ಇದರೊಂದಿಗೆ ಎಲ್ಲ ಗಣಕ ಅನ್ವಯಗಳು ನಿರ್ದಿಷ್ಟ ಕಾರ್ಯನಿರ್ವಹಿಸಲು ಒಂದೇ ರೀತಿಯ ಹೆಸರು, ಚಿತ್ರಗಳನ್ನು ಬಳಸುವುದರಿಂದ ಬಹಳ ಬೇಗ ಅವು ನಿಮಗೆ ಚಿರಪರಿಚಿತವಾಗ್ತದೆ. ಮಾಹಿತಿ ತೆರೆಯ ಪ್ರಧಾನ ಭಾಗವೇ ಮಾಹಿತಿ ವಿಭಾಗ. ನಿಮಗೆ ಬೇಕಾದ ಮಾಹಿತಿ ಅಥವಾ ನೀವು ನೀಡುತ್ತಿರುವ ಮಾಹಿತಿ ಎರಡೂ ನಿಮಗೆ ಕಾಣುವುದು ಈ ಭಾಗದಲ್ಲಿ. ಪ್ರತಿಯೊಂದು ಕ್ರಿಯೆ ಕಾರ್ಯಾರಂಭ ಮಾಡಿದಾಗಲೂ ಮೊದಲು ಒಂದು ಸಂಭಾಷಣಾ ತೆರೆಯನ್ನು ಪ್ರದರ್ಶಿಸುತ್ತದೆ. ಈ ಸಂಭಾಷಣಾ ತೆರೆಯನ್ನು ಆಂಗ್ಲ ಭಾಷೆಯಲ್ಲಿ ಡಯಲಾಗ್ ಬಾಕ್ಸ್ ಎಂದು ಕರೆಯುತ್ತಾರೆ. ಇದರ ಸ್ವರೂಪವು ಕ್ರಿಯೆಗೆ ಸಂಬಂಧಿಸಿದಂತೆ ರೂಪಿತವಾಗಿರುತ್ತದೆ. ಇಲ್ಲಿಯೂ ಬಳಕೆದಾರರಿಗೆ ಸುಲಭವಾಗಲೆಂದು ಸಾಮಾನ್ಯವಾಗಿ ನೀಡುವ ಮಾಹಿತಿಯು ಈಗಾಗಲೇ ಪ್ರದರ್ಶಿತವಾಗಿರುತ್ತದೆ. ಇನ್ನು ವಿಂಡೋಸ್ 98ರಲ್ಲಿ ಇನ್ನಷ್ಟು ವಿಚಾರಗಳಿದೆ ಸ್ನೇಹಿತರೆ. ವಿಂಡೋಸ್ ಕಾರ್ಯಾಚರಣೆ ವ್ಯವಸ್ಥೆಯೊಂದಿಗೆ ಕಾರ್ಯನಿರ್ವಹಿಸುವಾಗ ನಿಮಗೆ ನೆರವಾಗಲೆಂದೇ ಅತ್ಯವಶ್ಯಕವಾದ ಸಾಧನ ಹೊಂದಿದೆ. ಗಣಕ ಪರಿಚಿತರು ಇದನ್ನು ಮೂಷಿಕ, ಮೌಸ್ ಅಂತ, ಅದರಲ್ಲಿ ಮೌಸ್ ಅಂತ ಹೇಳಿದ ತಕ್ಷಣ ನಮಗೆ ಕಂಪ್ಯೂಟರ್ನ ಬಗ್ಗೆ ಗೊತ್ತಾಗ್ತದೆ. ಮೂಷಿಕ ಅಂತ ಹೇಳಿದರೆ ನಾವು ಏನಪ್ಪ ಇದು ಮೂಷಿಕ ಅಂತ ಯೋಚನೆ ಮಾಡ್ತೇವೆ. ನಾವು ಇಂಗ್ಲೀಷ್ನಲ್ಲಿ ಅದನ್ನು ಮೌಸ್ ಅಂತ ಹೇಳ್ತೇವೆ. ಈಗ ನಾವು ಕಂಪ್ಯೂಟರ್ನಲ್ಲಿ ಆ ಒಂದು ಬಾಣದ ಗುರುತು ಅಥವಾ ಆ್ಯರೋ ಮಾರ್ಕನ್ನು ನಾವು ಎಲ್ಲಿ ಬೇಕು ಅಲ್ಲಿ ಅದನ್ನು ತೆಗೆದುಕೊಂಡು ಹೋಗಬೇಕು ಅಂತಾದರೆ ಅದನ್ನು ಮೌಸನ್ನು ಸಹಾಯದಿಂದ ಮಾಡಬೇಕಾಗಿರುವಂಥದ್ದು. ನಿಮ್ಮ ಅಂಗೈಯ ಕೆಳಗೆ ಹೊಂದಿಕೊಳ್ಳಬಲ್ಲ ಈ ಪುಟ್ಟ ಸಾಧನ ಚಲಿಸದಂತೆ ಗಣಕದ ತೆರೆಯ ಮೇಲೆ ನಿರ್ದಿಷ್ಟ ಆಕೃತಿಯ ತೋರು ಬಾಣವೊಂದು ಚಲಿಸ್ತದೆ. ಆ ಒಂದು ಬಾಣ ಇಲ್ಲೆಲ್ಲ ಹೋಗ್ತದೆ ನೋಡಿ, ಅದು ನಾವು ಮಾಡುವಂಥದ್ದು ಇಲ್ಲಿ ಮೌಸಲ್ಲಿ ಹಿಡ್ಕೊಂಡು, ಅಂದರೆ ಮೂಷಿಕವನ್ನು ಹಿಡ್ಕೊಂಡು ಈ ತೋರು ಬಾಣವನ್ನು ತೆರೆಯ ನಿರ್ದಿಷ್ಟ ಜಾಗಕ್ಕೆ ಕೊಂಡು ಹೋಗಿ ನಂತರ ಮೌಸ್ ಸಾಧನದ ಮೇಲಿನ ಗುಂಡಿಗಳನ್ನು ಕ್ಲಿಕ್ ಮಾಡುವ ಮೂಲಕ ನಿರ್ದಿಷ್ಟ ಕಾರ್ಯವನ್ನು ತಡೆಯಬಹುದು.
ಮಾಹಿತಿ ತೆರೆಯ ಮೇಲ್ಭಾಗದ ಬಲಮೂಲೆಯಲ್ಲಿ ಗಣಕ ಅನ್ವಯದ ಹೆಸರನ್ನು ಪ್ರದರ್ಶಿಸುತ್ತಿರುವ ಪಟ್ಟಿಯ ಕೊನೆಯಲ್ಲಿ ಎಕ್ಸ್ ಆಕಾರದ ಗುರುತು ಇರುವ ಚೌಕವನ್ನು ಗಮನಿಸಿ. ಇದರ ಅರ್ಥ ಗಣಕ ಅನ್ವಯದ ಮಾಹಿತಿ ತೆರೆಯನ್ನು ಗಣಕದ ತೆರೆಯಿಂದ ಅಳಿಸಿಬಿಡು, ಕ್ಲೋಸ್ ಎಂದು ಈ ಎಕ್ಸ್ ಗುರುತಿನ ಚೌಕದ ಮೇಲೆ ತೋರು ಬಾಣವನ್ನು ಒಯ್ದು ಒಂದು ಬಾರಿ ಮೌಸ್ನ ಎಡಗುಂಡಿಯನ್ನು ಕ್ಲಿಕ್ ಮಾಡಿದರೆ ಮಾಹಿತಿ ತೆರೆ ಅದೃಶ್ಯವಾಗುತ್ತದೆ. ಇನ್ನು ಸ್ಟಾರ್ಟ್ ಪಟ್ಟಿ, program, document, find, help, shut down ಇದೆಲ್ಲ ಕೂಡ ಈ ಒಂದು ವಿಚಾರದಲ್ಲಿ ಬರುವಂಥದ್ದು. ಸ್ಟಾರ್ಟ್ ಪಟ್ಟಿ ಏನು ಮಾಡ್ತದೆ? ಕ್ರಿಯೆಯು ವಿಂಡೋಸ್ ವ್ಯವಸ್ಥೆಯ ಎಲ್ಲ ಕಾರ್ಯನಿರ್ವಹಣೆಗಳಿಗೂ ಆರಂಭವಿದ್ದಂತೆ. ಸಾಮಾನ್ಯವಾಗಿ ಗಣಕದ ತೆರೆಯ ಮೇಲೆ ಇದನ್ನು ಎಡಗಡೆ ಮೂಲೆಯಲ್ಲಿ ಕಾಣಬಹುದು. ಸ್ಟಾರ್ಟನ್ನು ಒತ್ತಿದ ತಕ್ಷಣ ಅಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಅನ್ವಯಗಳು ಸೂಕ್ಷ್ಮ ರೂಪದ ಒಂದು ಚೌಕದಲ್ಲಿ ಅದು ಬರ್ತದೆ. ಅದಾದ ನಂತರ ಪ್ರೋಗ್ರಾಮ್ ಅಂತ ಕಾಣ್ತದೆ. ಈ ಒಂದು ಕ್ರಿಯಾ ಆದೇಶವು ಅತಿ ಹೆಚ್ಚು ಬಳಕೆಯಾಗುವಂತಹ ಒಂದು ನಿರ್ದಿಷ್ಟ ಗಣಕ ಅನ್ವಯಗಳನ್ನು ಆರಂಭಿಸಬಲ್ಲ ಮುಖ್ಯ ಸಾಧನ. ತೋರುಬಾಣವನ್ನು ಇದರ ಮೇಲೆ ಕ್ಲಿಕ್ ಮಾಡಬೇಕು. ತೋರುಬಾಣ ಅಂದರೆ ಆ ಒಂದು ಬಾಣ ಹೋಗ್ತಾ ಇರ್ತದಲ್ಲ ಅದು, ಅದರ ಮೇಲೆ ಕ್ಲಿಕ್ ಮಾಡಿದರೆ ಅದು ಅಲ್ಲಿ ಬರುವಂತಹ ಪ್ರೋಗ್ರಾಮ್ಗಳು ಯಾವುದೆಲ್ಲ ಇದೆ, ಕಾರ್ಯಕ್ರಮಗಳು ಯಾವುದೆಲ್ಲ ಇದೆ ಅನ್ನುವಂಥದ್ದನ್ನು ತೋರಿಸ್ತದೆ. ಅದಾದ ನಂತರ ಡಾಕ್ಯುಮೆಂಟ್, ನೀವು ಆಗಷ್ಟೇ ಬಳಸಿ ಮುಚ್ಚಿದ ಕಡತಗಳ ಪಟ್ಟಿಯಲ್ಲಿ ಈ ಕ್ರಿಯಾದೇಶದ ಮೇಲೆ ಕ್ಲಿಕ್ ಮಾಡುವುದರಿಂದ ಪಡೆಯಬಹುದು. ಇದರಲ್ಲಿರುವ ಯಾವುದೇ ಕಡತದ ಮೇಲೆ ತೋರು ಬಾಣವನ್ನು ಕ್ಲಿಕ್ ಮಾಡುವುದರಿಂದ ಅದಕ್ಕೆ ಸಂಬಂಧಿಸಿದ ಕಾರ್ಯಗಳು, ಅದಕ್ಕೆ ಸಂಬಂಧಿಸಿದ ಡಾಕ್ಯುಮೆಂಟ್ಗಳು ನಮಗೆ ಅಲ್ಲಿ ಸಿಗ್ತದೆ. ಅದಾದ ಮೇಲೆ ಫೈಂಡ್ ಎನ್ನುವಂಥದ್ದು ಏನು ಬರ್ತದೆ ಅಂದರೆ ಮತ್ತೊಂದು ಜನಪ್ರಿಯ ಆದೇಶ. ಇಲ್ಲಿ ನಿಮಗೆ ಯಾವುದೇ ದಾಖಲೆಯ ಅಥವಾ ಕಡತದ ಹೆಸರು ಗೊತ್ತಿದ್ದಲ್ಲಿ ಅದು ವಾಸ್ತವವಾಗಿ ಯಾವ ಮೂಲೆಯಲ್ಲಿದೆ ಎಂಬುದನ್ನು ಕಂಡುಹಿಡಿತದೆ. ಆಮೇಲೆ ಹೆಲ್ಪ್ ಆದೇಶವು ನಿಮ್ಮ ಎದುರು ಯಾವುದಾದ್ರೂ ತೊಂದರೆಯಲ್ಲಿದ್ದೇವೆ, ನಿಮಗೇನಾದರೂ ಬೇಕು ಅಂತ ಹೇಳಿದರೆ ಹೆಲ್ಪ್ ಎನ್ನುವಂತಹ ಒಂದು ಬಟನನ್ನು ಕ್ಲಿಕ್ ಮಾಡಿ ಅದರಲ್ಲಿ ನಾವು ತಿಳ್ಕೊಳ್ಬೇಕು, ಮಾಹಿತಿಯನ್ನು ಪಡ್ಕೊಳ್ಬೇಕು. ಅದಾದ ನಂತರ ಎಲ್ಲ ಆಯಿತು. ಇದು ಶಟ್ ಡೌನ್. ಶಟ್ ಡೌನ್ ಅಂದರೆ ಕೊನೆಯದಾಗಿ ಕಂಪ್ಯೂಟರನ್ನು ಆಫ್ ಮಾಡುವಂಥದ್ದು, ನಿರ್ಗಮಿಸುವಂತಹ ಒಂದು ವ್ಯವಸ್ಥೆ. ಕೊನೆಯದಾಗಿ ಈ ಆದೇಶವು ವಿಂಡೋಸ್ ವ್ಯವಸ್ಥೆಯಿಂದಲೇ ನಿರ್ಗಮಿಸಿ ಅಂತಿಮವಾಗಿ ಗಣಕದ ಕಾರ್ಯವನ್ನು ನಿಲ್ಲಿಸುವಂತಹ ಒಂದು ಸಾಧನ. ಇದು ಅವಶ್ಯಕವಾಗಿ ಎಲ್ಲ ಬಳಕೆದಾರರು ತಿಳಿದಿರಬೇಕಾದ ಆದೇಶ. ಶಟ್ ಡೌನ್ ಮಾಡಲೇಬೇಕು. ನಾವು ಕೊನೆಯದಾಗಿ ಕಂಪ್ಯೂಟರನ್ನು ಬಳಸಿದ ನಂತರ ಕೊನೆಯದಾಗಿ ನಾವು ಹೋಗ್ತಾ ಇದ್ದೇವೆ ಅಂತಾದರೆ ಶಟ್ ಡೌನ್ ಎನ್ನುವಂತಹ ಒಂದು ಬಟನ್ ಬರ್ತದೆ. ಆ ಬಟನನ್ನು ಒತ್ತಿ ನಂತರವೇ ಅದನ್ನು ನಿರ್ಗಮಿಸಿ ಹೋಗಬೇಕಾಗ್ತದೆ. ವಿಂಡೋಸ್ ವ್ಯವಸ್ಥೆಯು ತನ್ನ ಕಾರ್ಯಾಚರಣೆಗಾಗಿ ಹಲವಾರು ಕ್ರಿಯೆಗಳನ್ನು ಕ್ರಿಯಾಶೀಲವಾಗಿರಿಸ್ತದೆ. ಅಂತ್ಯದಲ್ಲಿ ಅವೆಲ್ಲವನ್ನು ಕೂಡ ನಿಷ್ಕ್ರಿಯಗೊಳಿಸುವಂಥದ್ದೇ ಶಟ್ ಡೌನ್ ಮಾಡುವಂಥದ್ದು. ನಿಷ್ಕ್ರಿಯ ಮಾಡಬೇಕಲ್ವ, ಅದುವೇ ಶಟ್ ಡೌನ್ ಅಂತ ಹೇಳುವಂಥದ್ದು.
ತಾಂತ್ರಿಕವಾಗಿ ಅಂತಹ ಸಂದರ್ಭಗಳನ್ನು ಕ್ರ್ಯಾಶ್ ಎಂದು ಕರೆಯಲಾಗ್ತದೆ. ಹೀಗಾಗದಿರಲೆಂದು ವಿಂಡೋಸ್ ಬಳಸುವ ಗಣಕಗಳಲ್ಲಿ ತಡೆರಹಿತ ವಿದ್ಯುತ್ ಕೋಶಗಳ ಬ್ಯಾಟರಿ ಇದೆಯಲ್ಲ, ವಿದ್ಯುತ್ ಸರಬರಾಜು ಮಾಡಬಲ್ಲ UPS ಉಪಕರಣಗಳನ್ನು ಬಳಸ್ತಾರೆ. ಈಗ ನಾವು ಕರೆಂಟಿನ ಸಹಾಯದಿಂದ ಕಂಪ್ಯೂಟರನ್ನು ಬಳಸುವಂಥದ್ದು. ಕೊನೆಯದಾಗಿ ಎಲ್ಲವನ್ನು ಶಟ್ ಡೌನ್ ಮಾಡುವಾಗ ನಾವು UPS, ಆ ಒಂದು ಕರೆಂಟ್ ಬರುವಂತಹ ಒಂದು ಸರಬರಾಜು ಮಾಡುವುದನ್ನು ಕೂಡ ಸ್ಥಗಿತಗೊಳಿಸಬೇಕು. ಎಲ್ಲದಿಂದಲೂ ಕೂಡ ನಿರ್ಗಮವಾಗಿ ಹೋಗೋದ್ರಿಂದ ಅದನ್ನು ಕೂಡ ನಾವು ನಿಲ್ಲಿಸಿ ಹೋಗಬೇಕಾಗ್ತದೆ. ಸಾಮಾನ್ಯವಾಗಿ ಕಚೇರಿ ಒಂದರಲ್ಲಿ ಮಾಹಿತಿಗಳನ್ನು, ದಾಖಲೆಗಳನ್ನು ಹೀಗೆ ಕಡತಗಳಲ್ಲಿ ಸಂಗ್ರಹಿಸಿದ ಅವುಗಳನ್ನು ವ್ಯವಸ್ಥಿತವಾಗಿ ಕಪಾಟಿನ ಮೇಲೆಗಳಲ್ಲಿ ಜೋಡಿಸಿಡುವುದು ಪದ್ಧತಿ. ಈ ರೀತಿ ಜೋಡಿಸುವ ವ್ಯವಸ್ಥೆ ಶಿಸ್ತುಬದ್ಧವಾಗಿಯೇ ಸ್ಥಾಪಿತವಿರುವುದರಿಂದ ಯಾವುದೇ ಕಡತ ಅಥವಾ ದಾಖಲೆಗೆ ಅವಶ್ಯಕತೆ ಬಿದ್ದಾಗ ಎಲ್ಲ ಖಾನೆಗಳನ್ನು ಅವ್ಯವಸ್ಥೆಯಿಂದ ಹುಡುಕುತ್ತಾ ಹೋಗಬೇಕಾಗುವುದಿಲ್ಲ. ಜೋಡಣೆಯಲ್ಲಿ ಒಂದು ವ್ಯವಸ್ಥಿತ ಕ್ರಮ ಅನುಸರಿಸಿದಾಗ ಕಡತಗಳ ಅವಶ್ಯಕತೆ ಇರುವ ಜಾರಿಗೆ ಹೋಗಿ ಅಲ್ಲಿ ಸುಲಭವಾಗಿ ಸಿಗ್ತದೆ. ಈಗ ಎಲ್ಲ ಮಿಕ್ಸ್ ಆಗಿರುವುದಿಲ್ಲ. ನಾವು ಒಂದು ಬ್ಯಾಗಲ್ಲಿ ತುಂಬಿಸಿಟ್ರೆ ನಾವು ಎಲ್ಲೆಲ್ಲಿದೆ ಅಂತ ಹುಡುಕಬೇಕು. ಆದರೆ ಕಂಪ್ಯೂಟರಲ್ಲಿ ಹಾಗಲ್ಲ, ಅದು ಪ್ರತ್ಯೇಕ ಪ್ರತ್ಯೇಕವಾದ ಕಡತಗಳಿರ್ತದೆ. ದಾಖಲೆಗಳನ್ನು ಬೇರೆ ಬೇರೆ ಕಡೆಗಳಲ್ಲಿ ಅದನ್ನು ನಾವು ಇಟ್ಟಿರ್ತೇವೆ. ಅದನ್ನೆಲ್ಲ ಕೂಡ ಒಂದು ಒಂದು ರೀತಿಯಲ್ಲಿ ನಮಗೆ ಬೇಕಾದಾಗ ಬೇಕಾದನ್ನು ಉಪಯೋಗಿಸಲಿಕ್ಕೆ ಸಹಾಯ ಆಗ್ತದೆ. ಈ ರೀತಿಯ ಒಂದು ಗಣಕ ವ್ಯವಸ್ಥೆಯ ನೆನಪಿನ ವ್ಯವಸ್ಥೆ ಕುರಿತು ಅವರು ತಿಳಿಸ್ತಾ ಇರುವಂಥದ್ದು. ಇವಿಷ್ಟು ನಮ್ಮ ವಿಂಡೋಸ್ 98ರಲ್ಲಿ ಬರುವಂತಹ ವಿಚಾರಗಳಾಗಿದೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು. ಇದು ಕಂಪ್ಯೂಟರ್ ಮತ್ತು ಕನ್ನಡ ಲೋಕದಲ್ಲಿ ಬರುವಂತಹ ವಿಚಾರ ಆಗಿದೆ. ಇನ್ನಷ್ಟು ಮಾಹಿತಿ ನಿಮಗೆ ಬೇಕು ಅಂತಾದರೆ ನೀವು ಗೂಗಲಲ್ಲಿ ಅಥವಾ ಬೇರೆ ಪುಸ್ತಕಗಳಲ್ಲಿ, ಕಂಪ್ಯೂಟರ್ ಪುಸ್ತಕ ಅಂತ ಬರ್ತದಲ್ಲ, ಅದರಲ್ಲಿ ನಿಮಗೆ ಸಿಗ್ತದೆ ಸ್ನೇಹಿತರೆ. ಧನ್ಯವಾದಗಳು.